ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಬಸನಗೌಡ ಪಾಟೀಲ್ ಹಿರೇಮುರಾಳ, ಸಮಾಜ ಸೇವಕರು ಹಾಗೂ ತಾಲೂಕಾ ರೈತ ಸಂಘ ಕಾರ್ಯಾಧ್ಯಕ್ಷರು ಮತ್ತು ರಾಜ್ಯ ಜೆಡಿಎಸ್ ಪರಿಷತ್ತಿನ ಸದಸ್ಯರು.
ಇಂದು ಶ್ರೀ ವಿಶ್ವಕರ್ಮ ಅಯ್ಯಪ್ಪ ಸ್ವಾಮಿ ಸನ್ನಿಧಿ, ಗ್ಯಾಂಗ್ ಬೌಡಿ, ವಿಜಯಪುರ. ಇಂದು ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಮೂರನೆಯ ವರ್ಷದ ಗುರುನಮನ ಕಾರ್ಯಕ್ರಮವನ್ನು ಶ್ರೀ ವಿಶ್ವಕರ್ಮ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ಎಲ್ಲಾ ಮಾಲಾಧಾರಿಗಳು ಸೇರಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ ಗುರುಸ್ತೋತ್ರದಿಂದ ಗುರುವಿಗೆ ಗುರುನಮನವನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಬಗ್ಗೆ ಶ್ರೀ ಶ್ರೀಕಾಂತ ಮ ಕುಂದನಗಾರರವರು ಮಾತನಾಡಿ, ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಅವರು ಪ್ರಕೃತಿಯೊಂದಿಗೆ ಮಾತನಾಡುವ ದೇವರು. ಅವರು ಇರುವವರೆಗೂ ಯಾವುದೇ ಆಶೆ, ಆಸ್ತಿ, ಅಧಿಕಾರಕ್ಕೆ ಆಸೆ ಪಡದೆ ಅತ್ಯಂತ ಸರಳತೆಯಿಂದ ನಡೆದಾಡುವ ದೇವರು ಎಂದೇ ಪ್ರಸಿದ್ಧಿಯಾಗಿ ಜಗತ್ತಿನ ಮೂಲೆ ಮೂಲೆಗೂ ಅವರು ಪ್ರಸಿದ್ಧಿಯಾಗಿದ್ದಾರೆ. ಇಂದು ಎಷ್ಟೋ ಜನರು ಅವರ ಮಾರ್ಗದಲ್ಲಿ ನಡೆಯುತ್ತಿದ್ದಾರೆ ಎಂದು ಶ್ರೀ ಶ್ರೀಕಾಂತ ಮ ಕುಂದನಗಾರರವರು ಹೇಳಿದರು. ಈ ಸಂದರ್ಭದಲ್ಲಿ ಕನ್ಯಾಸ್ವಾಮಿಗಳಾದ ಚಿದಾನಂದ ಸ್ವಾಮಿಗಳು, ಶ್ರೀ ಉಮೇಶ ಗುರುಸ್ವಾಮಿಗಳು, ರವಿ ಗುರುಸ್ವಾಮಿಗಳು, ಪುನೀತ್ ಗುರುಸ್ವಾಮಿಗಳು, ಸಂತೋಷ್ ಗುರುಸ್ವಾಮಿಗಳು, ಸಿದ್ದು ಗುರುಸ್ವಾಮಿಗಳು ಮತ್ತು ಎಲ್ಲಾ ಮಾಲಾಧಾರಿಗಳು ಇದ್ದರು.
ದಾರಿದ್ರ್ಯನಾಶಾಯ ನಮಃ, ಧನ್ಯಾಯ ನಮಃ, ದಕ್ಷಿಣಾಯನ ಸಂಭವಾಯ ನಮಃ, ಓಂ ಧನುರ್ವೀಣಾಧಿಪಾಯ ನಮಃ, ದೇವಾಯ ನಮಃ, ಧನುರ್ಬಾಣಧರಾಯ ನಮಃ, ಹರಯೇ ನಮಃ, ಅಂಗಾರವರ್ಷಣ ಸಂಜಿತಾಯ ನಮಃ, ಅಂಗೀರಃ ಕರ ಸಂಭವಾಯ ನಮಃ, ಸಿಂಧುದೇಶಾಧೀಪಾಯ ನಮಃ, ಧೀಮದೇ ನಮಃ, ಸ್ವರ್ಣಕಾಯಾಯ ನಮಃ, ಚತುರ್ಭುಜಾಯ ನಮಃ, ಹೇಮಾಂಗದಾಯ ನಮಃ, ಹೇಮವಶುಭೇ ನಮಃ, ಹೇಮಭೂಷಣಭೂಷಿತಾಯ ನಮಃ, ಪುಷ್ಯನಾಥಾಯ ನಮಃ, ಪುಷ್ಯರಾಗಮಣಿಮಂಡಲಮಂಡಿತಾಯ ನಮಃ, ಕಾಶಪುಷ್ಪಸಮನಾಯ ಭಾಯ ನಮಃ, ಇಂದ್ರಾಧ್ಯಾಯ ಮರಸಂಘಪಾವಿದೇ ನಮಃ, ಬ್ರಹ್ಮಪುತ್ರಾಯ ನಮಃ, ಬ್ರಾಹ್ಮಣೇಶಾಯ ನಮಃ, ಬ್ರಹ್ಮವಿದ್ಯಾ ವಿಶಾರದಾಯ ನಮಃ, ಸಮಾಧಿನಾಧಿಕಾರಿ ನಿರ್ವಿಕ್ತಾಯ ನಮಃ, ಸರ್ವಲೋಕವಶಕೆ ನಮಃ, ಇಂದ್ರವಂದ್ಯಾಯ ನಮಃ, ಅನಂತ ಸಾಮರ್ಥ್ಯಾಯ ನಮಃ, ಓಂ ಕಾಶ್ಯಪಪ್ರಿಯಾಯ ನಮಃ, ಓಂ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿನೇ ನಮಃ. ಇತಿ ಶತ ಅಷ್ಟನಾಮಾವಳಿ ಸಂಪೂರ್ಣಂ. ಶ್ರೀ ಗುರುಭ್ಯೋ ನಮಃ. ಹಾಗೆ ಎಲ್ಲ ಸುಸ್ತು ಸಾಕು.
ಸಿದ್ದೇಶ್ವರಪ್ಪರಂದ್ರೆ ನಡೆದಾಡುವ ದೇವರು. ಸಕಲ ಮಾನವ ಜೀವಿಗಳಿಗೆ ಅಥವಾ ಸಕಲ ಜೀವಿಗಳಿಗೆ ಒಂದು ದಾರಿದೀಪದಂತೆ ಇದ್ದವರು.
ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ. ಇವತ್ತಿನ ದಿನ ನಾವು ಸಿದ್ದೇಶ್ವರ ಸ್ವಾಮಿಗಳು ವಿಜಯಪುರ ನಗರದೊಳಗೆ ನಡೆದಾಡ ನಡೆದಾಡೋ ದೇವರು ಅಂತ ಹೇಳಿ ಜಗತ್ ಪ್ರಸಿದ್ಧಿ ಆಗ್ಯಾರ. ಅವರು ವಿಜಯಪುರ ನಗರಕ್ಕೆ ಸೀಮಿತವಾಗಿರದೆ ಇಡೀ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಅವ್ರದ್ದು ಎಲ್ಲ ಕಡೆ ಅವ್ರದ್ದು ಒಂದು ಆ, ಆಧ್ಯಾತ್ಮಿಕ ಒಂದು ಬೆಳವಣಿಗೆ ಆಗೈತಿ. ಮತ್ತು ಅವರ ಪ್ರವಚನ ಕೇಳಿದವರು ಇವತ್ತಿನ ದಿನ ಒಂದು ಒಳ್ಳೆ ಮಾರ್ಗದಾಗ ನಡೀತಾ ಇದ್ದಾರೆ.
ನನ್ನ ಜೀವನವನ್ನೇ ಉದ್ಧಾರ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಸಮರ್ಥ ಸದ್ಗುರು ಗಣಪತರಾವ್ ಮಹಾರಾಜರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಕುಲದೇವತೆಯಾಗಿರ್ತಕ್ಕಂಥ ಶ್ರೀ ಕಾಳಕಾದೇವಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ನನ್ನ ಆರಾಧ್ಯ ದೈವವಾಗಿರ್ತಕ್ಕಂಥ ಶ್ರೀ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಜಗತ್ತಿಗೆ ಗುರು ಅನಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಾವು ಅಪ್ಪಾಜಿಯವರನ್ನು ಕಳ್ಕೊಂಡು ಮೂರು ವರ್ಷಗಳು ಸಂಧಿ ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಈ ಮೂರು ವರ್ಷಗಳು ನಮಗೆ ಅವರು ಇಲ್ಲದೆ ಯಾವ ರೀತಿ ನಾವು ಅದನ್ನು ಕಳೆದುಕೊಂಡಿದ್ದೇವೆ ಅಂದರೆ ಅದು ತುಂಬಲಾರದ ನಷ್ಟ ಆಗಿದೆ. ಯಾಕಂದರೆ ಜಗತ್ತಿಗೆ ಬೋಧನವನ್ನು ಮಾಡ್ತಕ್ಕಂಥ ಒಬ್ಬ ಜಗಜ್ಯೋತಿನೇ ಅನಿಸ್ಕೊಂಡಿರ್ತಕ್ಕಂಥ ಸಮರ್ಥ ಸದ್ಗುರುಗಳು ನಮ್ಮನ್ನು ಅಗಲಿ ಮೂರು ವರ್ಷಗಳಾದವು. ಆದರೂ ಅವರು ದೇಹ ಮಾತ್ರ ಬಿಟ್ಟು ಹೋಗಿದ್ದಾರೆ. ಅವರ ಆತ್ಮಸ್ವರೂಪಿಯಾಗಿ ಯಾವಾಗಲೂ ನಮ್ಮ ಹೃದಯದಲ್ಲಿ ಸದಾ ಅವರು ನೆಲೆಸಿಕೊಂಡಿರ್ತಾರೆ. ಯಾಕಂದರೆ ಅವರು ಸದ್ಗುರುಗಳಲ್ಲಿ ನಾವು ಸಾಕಷ್ಟು ಜನ ಗುರುಗಳನ್ನು ನೋಡಿರ್ತೀವಿ. ನಾವು ಹುಟ್ಟಿದಾಗಿನಿಂದ ಸಾಕಷ್ಟು ಜನ ಹುಡುಗ ಗುರುಗಳನ್ನು ನೋಡಿರ್ತೀವಿ. ನಾವು ಹೇಳ್ತೀವಿ ಸರ್ವೇ ಸಾಮಾನ್ಯವಾಗಿ ತಾಯಿನೇ ಮೊದಲ ಗುರು ಅಂತ ಹೇಳಿ. ಮೊದಲ ಅಕ್ಷರವನ್ನು ಕಲಿಸಿದ ತಾಯಿ ಮೊದಲ ಗುರು. ತಾಯಿಯನ್ನು ಬಿಟ್ಟರೆ ನಾವು ಎರಡನೇ ಗುರುಗಳನ್ನು ಕಾಣ್ತಾ ಇರೋದು ಶಿಕ್ಷಣ ರೂಪದಲ್ಲಿ, ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ, ಎಲ್ಲ ಕಡೆಗಳಲ್ಲಿ ನಾವು ಶಿಕ್ಷಣ ರೂಪದಲ್ಲಿ ಗುರುಗಳನ್ನು ಕಾಣ್ತಾ ಇದ್ದೀವಿ. ಯಾಕಂದರೆ ನಮ್ಮ ಜೀವನವನ್ನು ಅವರು ಬದಲಿಸ್ತಾ ಹೋಗ್ತಾ ಇದ್ದಾರೆ ಮತ್ತು ನಮ್ಮ ಜೀವನವನ್ನು ಯಾವ ರೀತಿ ನಡೆಸಿಕೊಂಡು ಹೋಗಬೇಕು ಅನ್ನುವಂಥ ಅಡಿಪಾಯವನ್ನು ಹಾಕುವಂಥ ಗುರುಗಳಂದರೆ ಶಿಕ್ಷಣದ ಗುರುಗಳು. ಮತ್ತು ಜೀವನವನ್ನು ಸಾರ್ಥಕ ಯಾವ ರೀತಿ ಮಾಡ್ಕೋಬೇಕು, ಮುಕ್ತ ಯಾವ ರೀತಿ ಆಗಬೇಕು ಅನ್ನೋದನ್ನು ತಿಳಿಸಿಕೊಡೋರೇ ಸಮರ್ಥ ಸದ್ಗುರುಗಳು ಅಂತೇಳಿ. ಸದ್ಗುರುಗಳು ಅಂದರೆ ಅವರು ಪರಿಪೂರ್ಣವಾಗಿರ್ತಕ್ಕಂಥ ಸದ್ಗುರುಗಳು, ಇಡೀ ಜಗತ್ತಿಗೆ ಬೋಧನವನ್ನು ಮಾಡ್ತಕ್ಕಂಥವರು. ಗುರು ಅನ್ನುವಂಥ ಪದನೇ ಅದು ತತ್ವ, ಅದು ಒಂದು ಸಾಮಾನ್ಯದ ಪದ ಅಲ್ಲ. ಗುರು ಅಂದರೆ ಅದೊಂದು ತತ್ವ, ಅದು ಬ್ರಹ್ಮಜ್ಞಾನ. ಯಾಕಂದರೆ ಗುರು ಅನ್ನೋದು ನಿರ್ವಿಕಲ್ಪ ನಿರಾಕಾರವಾಗಿರ್ತಕ್ಕಂಥ ಒಂದು ವಸ್ತು, ಅಂದರೆ ಶಬ್ದ ಗುರು ಅಂದರೆ. ಯಾಕಂದರೆ ಕತ್ತಲಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗುವವನೇ ಸದ್ಗುರು. ಜೀವನದಲ್ಲಿರ್ತಕ್ಕಂಥ ಎಲ್ಲ ಕತ್ತಲವನ್ನು ಹೋಗಲಾಡಿಸಿ ಬೆಳಕನ್ನು ತುಂಬುವನೇ ಸದ್ಗುರುಗಳು. ಆ ಸದ್ಗುರುಗಳನ್ನು ನಾವು ಜೀವನದಲ್ಲಿ ಮುಕ್ತಿಯನ್ನು ಕಾಣಬೇಕು ಅಂದರೆ ಸದ್ಗುರುಗಳ ಪಾದ ಸೇವೆಯನ್ನು ಮಾಡಿದಾಗ ಮಾತ್ರ ನಾವು ಅದನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ನಾವು ನೋಡಿದ್ದೀವಿ, ನಾವು ಸಾಕಷ್ಟು ಗುರುಗಳ ವಾಣಿಗಳನ್ನು ಕೇಳ್ತಿದ್ವಿ. ಬ್ರಹ್ಮ ಹೆಂಗಿದ್ದಾನೆ, ದೇವರು ಯಾವ ರೀತಿ ಇದ್ದಾನೆ. ಯಾಕಂದರೆ ದೇವರು ನಿರಾಕಾರ ವಸ್ತು, ಅವನು ಕಾಣಿಸೋದಿಲ್ಲ. ನಿರ್ಗುಣ ನಿರಾಕಾರ ವಸ್ತು ಆಗಿರ್ತಕ್ಕಂಥ ಪರಬ್ರಹ್ಮ ಸ್ವರೂಪಿ ಆಗಿರ್ತಕ್ಕಂಥ ನಾವು ನಿರಾಕಾರ ವಸ್ತುವನ್ನು ನೋಡಬೇಕು ಅಂದ್ರೆ ಯಾವ ರೂಪದಲ್ಲಿ ನೋಡಬೇಕು ಅಂದ್ರೆ ನಾವು ಸಾಕ್ಷಾತ್ ಸಿದ್ದೇಶ್ವರ ಸ್ವಾಮೀಜಿಗಳ ರೂಪದಲ್ಲಿ ನಾವು ನಾವು ನೋಡಿದ್ದೀವಿ. ಯಾಕಂದ್ರೆ ಸಾಕಷ್ಟು ಜನ ಗುರುಗಳನ್ನು ನಾವು ಈಗಾಗಲೇ ನೋಡಿದ್ದೇವೆ. ಯಾರೋ ಏನೇನೋ ಎದಕ್ಕೆದಕ್ಕೋ ಆಸೆಯನ್ನು ಪಡ್ತಿರ್ತಾರೆ. ಆದರೆ ಸಿದ್ದೇಶ್ವರ ಸ್ವಾಮೀಜಿಯವರು, ಅಪ್ಪಾಜಿಯವರು ಇರುವವರೆಗೂ ಕೂಡ ಯಾವುದೇ ಒಂದು ಆ ಸಣ್ಣ ಒಂದು ಇದಕ್ಕೂ ಕೂಡ ಪ್ರತಿಯೊಂದು ವಸ್ತುಗೆ ಯಾವುದೇ ಒಂದು ಸಣ್ಣ ವಸ್ತು ಕೂಡ ಆಸೆಯನ್ನು ಪಡದೆ ನಿರ್ಗುಣ ನಿರಾವಲಂಬೆ ಅಗದಿ ಪರಿಪೂರ್ಣವಾಗಿರ್ತಕ್ಕಂಥ ಗುರುಗಳನ್ನು ನಾವು ನೋಡಿದ್ದೇ ನಮ್ಮ ಸಾಕ್ಷಾತ್ ಬ್ರಹ್ಮನನ್ನ ನೋಡಿದ ಹಾಗೆ ನಾವು ಸಿದ್ದೇಶ್ವರ ಅಪ್ಪಾಜಿಯವರು ನೋಡಿದ್ದೀವಿ. ಅವರ ಜೊತೆಗೆ ನಾವು ಇದ್ದೀವಿ ಅಂದ್ರೆ ಅದು ನಮ್ಮ ಎಲ್ಲರ ಪುಣ್ಯ. ಯಾಕಂದ್ರೆ ಅವರ ಜೀವಿತಾವಧ ಕಾಲದಲ್ಲಿ ನಾವೊಬ್ಬ ಬ್ರಹ್ಮನನ್ನ, ದೇವರನ್ನು ನೋಡ್ಬೇಕಂದ್ರೆ ಅವರ ಸ್ವರೂಪದಲ್ಲೇ ನೋಡಿದ್ದೀವಿ. ಯಾಕಂದ್ರೆ ಅಂಥದ್ದೊಂದು ಪುಣ್ಯ ನಮಗೂ ಕೂಡ ಲಭಿಸಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಗುರು ಅನ್ನುವಂಥ ಶಬ್ದ ಅದು ಬರೀ ಮಾನವ ಕುಲಕ್ಕೆ ಅಷ್ಟೇ ಸೀಮಿತ ಅಲ್ಲದೆ ಪ್ರತಿಯೊಂದು ಜೀವಿಗಳಿಗೂ ಬೋಧನೆ ಮಾಡುವಂಥ ಶಕ್ತಿ ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರಲ್ಲಿತ್ತು. ಯಾಕಂದರೆ ಅವರು ಅವರ ಜೀವನವನ್ನೇ ಬೆಳಗಿಸಿದ್ದು, ಇಡೀ ಈ ಯಾವುದು ಪ್ರಕೃತಿನೇ ನನ್ನನ್ನು ಬೆಳೆಸಿದ್ದು ಅಂತೇಳಿ ಕಡೆಗೆ ಒಂದು ಮಾತನ್ನು ಹೇಳಿದ್ರು. ಅವರು ಒಂದು ತಮ್ಮ ಇದರಲ್ಲಿ ಬರೆದಿಟ್ಟು ಹೋಗಿದ್ದಂಥ ಮಾತದು. ಇಡೀ ಜಗತ್ತು, ಇದರಲ್ಲಿರ್ತಕ್ಕಂಥ ನಿಸರ್ಗ, ಪ್ರಕೃತಿ ಇದೆಲ್ಲ ನನ್ನನ್ನು ಬೆಳೆಸಿದೆ ಅಂತ ಅನ್ನುವಂಥ ಮಾತು ಅತಿ ಸುಂದರವಾಗಿ ಅದ್ಭುತವಾಗಿ ಆ ತಮ್ಮ ಅನಿಸಿಕೆಗಳನ್ನ ನಮ್ಮೆಲ್ಲರಿಗೂ ಬಿಟ್ಟು ಹೋಗಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಪ್ರಾಣಿಗಳಲ್ಲಿ, ಪ್ರತಿಯೊಂದು ಪಕ್ಷಿಗಳಲ್ಲಿ ಕೂಡ ನೀನು ಬ್ರಹ್ಮನನ್ನ ಕಾಣಬೇಕು ಅಂತ ಹೇಳಿದ್ದಾರೆ. ಅಂತ ಒಂದು ಆ ತತ್ವವನ್ನ ಬೋಧಿಸಂತ ನಮ್ಮ ಪರಮ ಪೂಜ್ಯರು ನಮ್ಮನ್ನ ಅಗಲಿ ಈಗಾಗಲೇ ನಾಲ್ಕು ವರ್ಷಗಳು, ಮೂರು ವರ್ಷಗಳ ಸಂಧಿ ನಾಲ್ಕನೇ ವರ್ಷಕ್ಕೆ ಅದು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಅವರ ಆತ್ಮ ಪ್ರತಿಯೊಬ್ಬ ಭಕ್ತರ ಹೃದಯದಲ್ಲಿ ಅವರ ಆತ್ಮ ಚಿರಂಜೀವಿಯಾಗಿ ಇನ್ನೂವರೆಗೂ ನೆಲೆಸ್ತಾ ಇದೆ. ನಾವು ಕೂಡ ನಮ್ಮ ಪ್ರತಿ ವರ್ಷ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದೇವಸ್ಥಾನದಲ್ಲಿ ಅಷ್ಟೇ ಅಲ್ಲ, ನಾವು ಎಲ್ಲೆಲ್ಲಿ ಆ ಸನ್ನಿಧಾನಗಳನ್ನು ಮಾಡ್ಕೊಂಡಿದ್ದೀವಿ, ಎಲ್ಲೆಲ್ಲಿ ಮಹಾಪೂಜೆಗಳನ್ನು ಮಾಡ್ಕೊತ ಹೋಗ್ತಾ ಇದ್ದೀವಿ, ಸಾಯಂಕಾಲ ಆ ಎಲ್ಲ ಮಹಾಪೂಜೆಗಳಲ್ಲಿ ಪ್ರತಿ ವರ್ಷ ನಾವು ಸಿದ್ದೇಶ್ವರ ಅಪ್ಪಾಜಿಯವರ ನಮನವನ್ನ ಸಲ್ಲಿಸ್ತಾ ಅವರಿಗೆ ಒಂದು ಸಣ್ಣದಾಗಿರ್ತಕ್ಕಂಥ ನಮ್ಮ ಒಂದು ಕಾಣಿಕೆಯನ್ನ ಆ ಗುರುಗಳಿಗೆ ಪಾದಾರವಿಂದಗಳಿಗೆ ಅರ್ಪಣೆಯನ್ನು ಮಾಡ್ತಾ ನಾವು ಈ ಪ್ರತಿ ವರ್ಷ ಈ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದೀವಿ. ಅವರ ಆಶೀರ್ವಾದ, ಅವರ ಒಂದು ಆ, ಬೋಧ ಇಡೀ ಜಗತ್ತಿನಾದ್ಯಂತ ಎಲ್ಲ ಕಡೆನೂ ಪ್ರವಚನವನ್ನ ಹೇಳ್ತಾ ದೇಶ ದೇಶಗಳಲ್ಲಿ ಕೂಡ ಆ ಎಲ್ಲ ನಾಗರಿಕರನ್ನ ಆ ನಮ್ಮ ಬೋಧವನ್ನ ಹೇಳಿ ತಿಳಿಸಿಕೊಟ್ಟಿರ್ತಕ್ಕಂಥ ಒಬ್ಬ ಪರಮಜ್ಞಾನಿ ಅಂದರೆ ಅದು ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರು. ಅಂತಹ ಜ್ಞಾನ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಬಸನಗೌಡ ಪಾಟೀಲ್ ಹಿರೇಮುರಾಳ, ಸಮಾಜ ಸೇವಕರು ಹಾಗೂ ತಾಲೂಕಾ ರೈತ ಸಂಘ ಕಾರ್ಯಾಧ್ಯಕ್ಷರು ಮತ್ತು ರಾಜ್ಯ ಜೆಡಿಎಸ್ ಪರಿಷತ್ತಿನ ಸದಸ್ಯರು.